ಹಲೋ, ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅಕ್ಕಿ ಸಬ್ಬಕ್ಕಿ ಹಾಕಿ ಮಾಡುವಂಥ ಹಪ್ಪಳ. ತುಂಬ ಚೆನ್ನಾಗಿದ್ದಾವೆ, ಗರಿ ಗರಿಯಾಗಿದ್ದಾವೆ, ಬುಕ್ಕುಣ್ ಬುಕ್ಕುಣ್ ಆಗ್ತವೆ. ನೋಡಿ, ಇವಾಗ ನಾನು ಈ ಲೋಟದಲ್ಲೇ 4 ಲೋಟ ಅಕ್ಕಿ ತೊಗೊತಾ ಇದ್ದೀನಿ. ಇವನ್ನೊಂದು 2 ಸರಿ ಚೆನ್ನಾಗಿ ತೊಳ್ಕೊಂಬಿಟ್ಟು 2 ದಿವಸ ನೆನೆ ಹಾಕ್ಕೋಬೇಕು. ಅಂದರೆ 24 ಗಂಟೆ ನೆನೆಸ್ಕೋಬೇಕು. ನೆನೆಸ್ಕೊಂಡು ಇದನ್ನು ರುಬ್ಬಕ್ಕೆ ಹಾಕ್ಕೋಬೇಕು. ರುಬ್ಕೊಂಬಿಟ್ಟು ಚೆನ್ನಾಗಿ ನೈಸಾಗೋ ಹಂಗೆ ರುಬ್ಕೋಬೇಕ್ರಿ. ಇದನ್ನು ರುಬ್ಕೊಂಡು ಇದಕ್ಕೇನ ಒಂದು ಕೆ ಜಿಗೆ 1/4 ಕೆಜಿ ಸಬ್ಬಕ್ಕಿ ನೆನೆ ಇಟ್ಕೋಬೇಕು. ಇದನ್ನು ರುಬ್ತೇವಲ್ವ, ರುಬ್ಬಿದ ಮೇಲೆ ಸಬ್ಬಕ್ಕಿನೂ ನೆನೆ ಹಾಕಿ ಒಂದು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಮೇಲೆ ಒಂದು 2 ಇಂಚ್ ನೀರು ಬರಬೇಕು, ಆ ಥರ ನೆನೆಡ್ಬೇಕು. ಇದನ್ನು ಒಂದು 2 ಇಂಚ್ ಬರಬೇಕು ನೀರು. ಹಂಗಾಗಿ ರಾತ್ರಿ ನೆನೆಟ್ಬಿಡೋಣ. ಮುಂಜಾನೆ ಎದ್ದು ಮತ್ತೆ ಸಬ್ಬಕ್ಕಿ ರುಬ್ಕೊಂಬಿಟ್ಟು ಅದೇ ಹಿಟ್ಟಿಗೆ ಕಲಸ್ಕೊಂಡು ಈಗ ಅದಕ್ಕೆ ಬೇಕಾಗೋ ಪದಾರ್ಥ ಉಪ್ಪು, ಜೀರಿಗೆ, ಓಂಕಾಳು, ಆಮೇಲೆ ಇಂಗು ಎಲ್ಲ ಹಾಕ್ಕೋಬೇಕು. ನೀರು 1 ಲೋಟ ಅಕ್ಕಿಗೆ 5 ಲೋಟ ನೀರು ತಗೋಬೇಕು. ಅದರಂತೆ ತಗೊಂಡು ಈಗ ನೋಡಿರಿ, ಜೀರಿಗೆ, ಓಂಕಾಳು, ಆಮೇಲೆ ಚಿಲ್ಲಿ ಪೌಡ್ರು, ಹಪ್ಪಳ ಖಾರ, ಉಪ್ಪು ಎಲ್ಲನೂ ಹಾಕ್ಕೋಬೇಕು. ಇಂಗು ಎಲ್ಲನೂ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಸರಿ ಕೈ ಆಡಿಸ್ಕೊರಿ. ನೀರು ಕುದೀತಾ ಇದೆ ಅಲ್ವಾ? ಇವಾಗ ಸಬ್ಬಕ್ಕಿನೂ ಅಕ್ಕಿನೂ ರುಬ್ಬಿದ್ದನ್ನು ಹಾಕ್ಕೊಂಡು ಕಲಸ್ಕೊತ ಬರಬೇಕು. ಅದು ಕೈ ಬಿಡಬೇಡ್ರಿ, ಚೆನ್ನಾಗಿ ತಿರ್ಕೋತ ಬರ್ರಿ. ಗಟ್ಟಿಯಾಗಿ ಪಳ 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 ಕುದಿಬೇಕದು. ಚೆನ್ನಾಗಿ ಕುದ್ರೆ ಬಿರಿ ಒಡೆಯಲ್ಲ ಹಪ್ಪಳ, ಚೆನ್ನಾಗಿ ಬರ್ತವೆ. ನೋಡಿರಿ, ಚೆನ್ನಾಗಿ ಕುದೀಲಿ ಹಿಂಗೆ. ನೋಡಿ, ಈ ಥರ ಆಗಿದೆ, ಗಟ್ಟಿ ಆಗ್ತೈತೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಂದರೆ ಇನ್ನೂ ಗಟ್ಟಿ ಆಗ್ತೈತೆ. ತಗೊಂಡು ಹೋಗಿ ಮಾಡಿ ಮೇಲೆ ಪ್ಲಾಸ್ಟಿಕ್ಕು ಸೀಟ್ ಹಾಕಿಬಿಟ್ಟು ಅದ್ರ ಮೇಲೆ ಇಕ್ಕಣ. ನೋಡಿರಿ, ಎಲ್ಲ ಹಿಂಗೆ ಇಕ್ತಾಯಿದ್ದೀವಿ. ಚೆನ್ನಾಗಿ ಬರ್ತವೆ, ಮಾಡ್ಕೊಳ್ರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಇಷ್ಟು ಕರಿತೇನೆ ಇವಾಗ. ಎಷ್ಟು ಚೆನ್ನಾಗಿ ಅರಳ್ಕೊತವೆ, ಡಬಲ್ ಆಗ್ತವೆ ನೋಡಿರಿ, ಸಖತ್ತಾಗಿ ಬಂದಿದ್ದಾವೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ಎಲ್ಲರಿಗೂ ನಮಸ್ಕಾರ.